ಹಾಯ್ ಎಲ್ಲರಿಗೂ, ನಾನಿವತ್ತು ಚಿಕನ್ ಸುಕ್ಕ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇಲ್ಲಿ ಮಸಾಲಕ್ಕೆ ಫಸ್ಟ್ ನಾನು ಒಂದು ಕಾವಲಿಯಲ್ಲಿ 2 ಟೀ ಸ್ಪೂನ್ ಕೊತ್ತಂಬರಿ, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಮೆಂತೆ, ಸ್ವಲ್ಪ ಸಾಸಿವೆ, ಸಣ್ಣದೆರಡು ಪೀಸ್ ಚಕ್ಕೆ, 2 ಲವಂಗ, 10 ಕಾಳು ಮೆಣಸು, 1/4 ಟೀ ಸ್ಪೂನ್ ಆಗುವಷ್ಟು ಓಂ ಕಾಳು. ಇದನ್ನು ನಾನು ಡ್ರೈ ಫ್ರೈ ಮಾಡಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಸಹ ಫ್ರೈ ಮಾಡ್ಬೋದು. ನಂತರ 10 ಬ್ಯಾಡಗಿ ಮೆಣಸು, 5 ರಾಮನಾಡು ಮೆಣಸನ್ನು ಅದನ್ನು ಸಹ ಹಾಗೆ ಡ್ರೈ ಫ್ರೈ ಮಾಡಿದ್ದೇನೆ. ಇದೆರಡು ಫ್ರೈ ಆಗ್ತಾ ಬರುವಾಗ ಸ್ವಲ್ಪ ಕರಿಬೇವನ್ನು ಸಹ ಹಾಕಬೇಕು. ನಂತರ ಒಂದು ಸಣ್ಣ ಸೈಜ್ ನೀರುಳ್ಳಿ, 10 ಎಸಳು ಬೆಳ್ಳುಳ್ಳಿ, 1/4 ಇಂಚು ಶುಂಠಿಯನ್ನು ಕಟ್ ಮಾಡಿ 30 ಸೆಕೆಂಡ್ ಹುರಿದಿದ್ದೇನೆ ಇದರಲ್ಲಿ. ನಂತರ ಗ್ಯಾಸ್ ಆಫ್ ಮಾಡಿ ಹುರಿದ ಕೊತ್ತಂಬರಿ ಎಲ್ಲ ಇದರಲ್ಲೇ ಹಾಕಿ ಸರಿ ಮಿಕ್ಸ್ ಮಾಡಿದ್ದೇನೆ. ನಂತರ ಅದೇ ಕಾವಲಿಯಲ್ಲಿ 4 ಟೀ ಸ್ಪೂನ್ ತೆಂಗಿನಕಾಯಿ ತುರಿಯನ್ನು ಸ್ವಲ್ಪ ಪರಿಮಳ ಬರುವ ತನಕ ಹುರಿಬೇಕು. ಇದೆಲ್ಲ ಲೋ ಫ್ಲೇಮಲ್ಲೇ ಹುರಿಬೇಕು. ನಂತರ ಇದಕ್ಕೆ 1/4 ಟೀ ಸ್ಪೂನ್ ಅರಸಿನ ಹುಡಿಯನ್ನು ಹಾಕಿ ಸ್ವಲ್ಪ ಹುರಿದಿದ್ದೇನೆ. ನಂತರ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತೆಂಗಿನೆಣ್ಣೆಯೊಂದಿಗೆ ಫ್ರೈ ಮಾಡಿದ್ದೇನೆ. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ನಂತರ ಇದಕ್ಕೆ ಒಂದು ಸಣ್ಣ ಸೈಜ್ ಟೊಮೆಟೊವನ್ನು ಸಹ ಹಾಕಿದ್ದೇನೆ. ಇದೆರಡು ಸಾಫ್ಟ್ ಆದ ನಂತರ ಇದಕ್ಕೆ ಕ್ಲೀನ್ ಮಾಡಿದ ಚಿಕನನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಬೇಯಿಸಿದ್ದೇನೆ ನಾನು ಇದರಲ್ಲಿ.
ಇದು ಬೇಯುವ ತನಕ ಹುರಿದಿಟ್ಟ ಮಸಾಲೆಯನ್ನು ನಾವು ಗ್ರೈಂಡ್ ಮಾಡುವ. ಮಿಕ್ಸಿ ಜಾರಲ್ಲಿ ಮೊದಲು ಹುರಿದ ಮೆಣಸನ್ನು ಮತ್ತು ಸ್ವಲ್ಪ ಹುಳಿಯನ್ನು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು. ಇದು ಸ್ವಲ್ಪ ಹುಳಿ ಆದ ನಂತರ ಹುರಿದಿಟ್ಟ ಕೊತ್ತಂಬರಿ ಬೀಜ ಎಲ್ಲ ಹಾಕಿ ಇದನ್ನು ಸಹ ಹಾಗೆ ಸ್ವಲ್ಪ ಗ್ರೈಂಡ್ ಮಾಡಬೇಕು. ಬೇಕಾದರೆ ನೀರು ಹಾಕ್ಬೋದು, ಇಲ್ಲದ್ರೆ ಪೌಡರ್ ಥರ ಮಾಡ್ಬೋದು. ಇದು ಗ್ರೈಂಡ್ ಆದ ನಂತರ ಹುರಿದ ತೆಂಗಿನಕಾಯಿ ತುರಿಯನ್ನು ಸಹ ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಇದು ಮಸಾಲೆ ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು ಈ ಥರ. ನಂತರ ಚಿಕನ್ ಅರ್ಧ ಬೆಂದ ನಂತರ ಈ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೆ ನೀರು ಹಾಕಬೇಕಂತಿಲ್ಲ, ಚಿಕನ್ ನೀರು ಬಿಡ್ತದೆ. ಇದು ಬೇಯುವಾಗ ಡ್ರೈ ಆಗ್ತದೆ. ಡ್ರೈ ಆದ ನಂತರ ಬೇಕಾದರೆ ಚಿಕನ್ ಬೇಯದಿದ್ದರೆ ಬೇಕಾದ ನೀರು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೇಯಿಸ್ತಾ ಇದ್ದೇನೆ. ನಂತರ ಲಾಸ್ಟಿಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಬೇಕು. ಬೇಕಾದರೆ 2 ಬೆಳ್ಳುಳ್ಳಿಯನ್ನು ಸಹ ಜಜ್ಜಿ ಹಾಕ್ಬೋದು ಸ್ವಲ್ಪ ಪರಿಮಳಕ್ಕಾಗಿ. ಇಲ್ಲಿಗೆ ಇದು ರೆಡಿ ಆಯಿತು. ಇದು ಚಪಾತಿ, ನೀರು ದೋಸೆ ಒಟ್ಟಿಗೆ ಒಳ್ಳೆಯದಾಗ್ತದೆ ಕಾಂಬಿನೇಷನ್ ಇದು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.